ಸ್ಥಳೀಯ ಸಂಸದರು ದಾವಣಗೆರೆಯಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಆಗಿಲ್ಲ. ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಯಾವುದೇ ಒಂದು 30 ವರ್ಷ ಆಡಳಿತ ಮಾಡಿದ್ದಾರೆ. 30 ವರ್ಷದಲ್ಲಿ ಯಾವುದೇ ಒಂದು ಆಡಳಿತ, ಒಂದು ಡೆವಲಪ್ಮೆಂಟ್ ಕಾರ್ಯ ಆಗಲಿ ಯಾವುದೂ ಮಾಡಿಲ್ಲ. ಬರೇ ಒಂದು ರೈಲ್ವೆ ಸ್ಟೇಷನ್ ಒಂದು ಮೇಲ್ನೋಟಕ್ಕೆ ಕಾಣ್ತದೆ, ಅದು ಕೂಡ ಎಲ್ಲಿ ಎಷ್ಟು ಮಟ್ಟಿಗೆ ಆಗ್ಬೇಕಾಗಿತ್ತು ಅದು ಆಗಿಲ್ಲ, ಸರಿಯಾದ್ದಾಗಿಲ್ಲ. ಆ ಬ್ರಿಡ್ಜ್ ಒಂದು ಹೇಳ್ತಾ ಇದ್ರೆ ರೈಲ್ವೆ ಸ್ಟೇಷನ್ ಒಂದು ಬ್ರಿಡ್ಜ್, ಇದು ಎರಡನ್ನ ಹೇಳೋದು ಬಿಟ್ಟರೆ ಬೇರೆ ಯಾವುದು ಮಾಡಿಲ್ಲ. ಈ ಸಲದ ಟ್ರೆಂಡ್ ಹೇಗಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರೇ ಗೆಲ್ತಾರೆ. ಈಗ ಬಹಳ ಜನ ಹೇಳ್ತಾರೆ ಅಹಿಂದ ಓಟುಗಳು ಒಂದು ಕಡೆ ಆಗ್ತವೆ, ಅಹಿಂದ ಓಟುಗಳು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗೆ ಹಾಕ್ತಾರೆ ಅಂತ. ಯಾವುದೇ ಕಾರಣಕ್ಕೆ ಅಹಿಂದ ಓಟುಗಳು ಒಂದು ಕಡೆ ಈ ಸಲ ಕಾನ್ಸೆಂಟ್ ಆಗಕ್ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಜನ ಈ ಕೇಂದ್ರ ಸರ್ಕಾರದ ಆಡಳಿತದಿಂದ ಬೇಸತ್ತು ಹೋಗಿದ್ದಾರೆ. ಅವರು ಎಲ್ಲರೂ ಕೂಡ ಕೇಂದ್ರ ಸರ್ಕಾರದ ಏನು ಈಗ ಬಿಜೆಪಿ ಸರ್ಕಾರದ ವಿರುದ್ಧ ಓಟನ್ನು ಹಾಕಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಖಂಡಿತವಾಗಿ ಗೆಲ್ಲಿಸ್ತಾರೆ.
ದಾವಣಗೆರೆಯಲ್ಲಿ ಬಿಜೆಪಿ ಗೆಲ್ಲುವ ಸಾಧ್ಯತೆ ಇದೆ. ಎಲ್ಲ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಅಲ್ಲಿ ಇಲ್ಲಿ ನಾವು ಕೂತು ಚರ್ಚೆ ಮಾಡೋ ಅಂಥ ಸಂದರ್ಭದಲ್ಲಿ ಏನಾಗ್ತತಿ, ಬಿಜೆಪಿನೂ ಗೆಲ್ಲೋ ಒಂದು ನಿಟ್ಟಿನಲ್ಲಿ ದಾವಣಗೆರೆ ಇದೆ. ನಮ್ಮ GM Siddeshwara ಸಂಸದರು ಏನು ಕೆಲಸ ಮಾಡಿದಾರೆ ಅಂತಂದ್ರೆ, ಮೊದಲನೇದಾಗಿ ನಾವು ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ನಮ್ಮ ದಾವಣಗೆರೆ ಸ್ಮಾರ್ಟ್ ಸಿಟಿಯಲ್ಲಿ ಆಗ್ಲಿಕ್ಕೆ ಮೊದಲನೇ ಕಾರಣಕರ್ತರು ಅವರೇ ಆಗಿದ್ರು. ಆ ಸ್ಮಾರ್ಟ್ ಸಿಟಿ ಅಂಡರಲ್ಲಿ ಬರ್ತಕ್ಕಂಥ ಎಲ್ಲ ಯೋಜನೆಗಳಿರ್ಬೋದು, ಸುಮಾರು ಸಾವಿರಾರು ಕೋಟಿ ಅನುದಾನ ತಂದು ದಾವಣಗೆರೆಯಲ್ಲಿ ಇರ್ತಕ್ಕಂಥ ರೈಲ್ವೆ ನಿಲ್ದಾಣ ಆಗಿರ್ಬೋದು, ಮತ್ತೆ ಇಡೀ ರಾಜ್ಯದಲ್ಲೇ ಒಂದು ಮೊದಲನೇ ಸ್ಥಾನ ಹೊಂದಿರತಕ್ಕಂಥ KSRTC bus stand ಆಗಿರ್ಬೋದು, ಇನ್ನು ಉತ್ತಮ ರಸ್ತೆಗಳಾಗಿರ್ಬೋದು, ಮತ್ತೆ ಜಗಳೂರು ವ್ಯಾಪ್ತಿಗೆ ಬರ್ತಕ್ಕಂಥ ಜಗಳೂರು ಬಸ್ ಸ್ಟ್ಯಾಂಡ್ ಅಂತ ಏನು ಕರಿತೀವಲ್ಲ ಆ ಥರ ಆ ಬಸ್ ಸ್ಟ್ಯಾಂಡ್ಗಳಾಗಿರ್ಬೋದು, ಇನ್ನು ರೈಲ್ವೆ ನಿಲ್ದಾಣಗಳಾಗಿರ್ಬೋದು, ಇನ್ನು ಹಲವಾರು ಯೋಜನೆಗಳನ್ನ, ಸಾಕಷ್ಟು ಯೋಜನೆಗಳನ್ನ ದಾವಣಗೆರೆಗೆ ತಂದುಕೊಟ್ಟು ದಾವಣಗೆರೆ ಒಂದು ಉತ್ತಮ ರಾಜ್ಯದಲ್ಲಿ ಒಂದು ಉತ್ತಮ ಸ್ಥಾನ ಪಡೆಯೋಕ್ಕೆ ಕಾರಣಕರ್ತರು ನಮ್ಮ MP ಅವರು ಸನ್ಮಾನ್ಯ GM Siddeshwara ಅವರು ಆಗಿದ್ದಾರೆ. ಹಾಗಾಗಿ ಆ ಎಲ್ಲ ಕೆಲಸಗಳನ್ನು ಗುರುತಿಸಿ ಜನರು ಮತ್ತೊಮ್ಮೆ ದಾವಣಗೆರೆಗೆ ಬಿಜೆಪಿಯನ್ನು ಆಯ್ಕೆ ಮಾಡ್ತಾರೆ ಅನ್ನೋ ಒಂದು.
ದಾವಣಗೆರೆ ಲೋಕಸಭಾ ಚುನಾವಣೆಯಲ್ಲಿ ಇವತ್ತೇನು ಕಾಂಗ್ರೆಸ್ ಪಕ್ಷದಿಂದ ಮಲ್ಲಿಕಾರ್ಜುನ್ ಪ್ರಭಾ ಅವರು ನಿಂತಿದ್ದಾರೆ, ಬಿಜೆಪಿ ಪಕ್ಷದಿಂದ ಗಾಯತ್ರಿ ಸಿದ್ದೇಶ್ವರ್ ನಿಂತಿದ್ದಾರೆ. ಇವತ್ತು ನಮಗೆ ದಾವಣಗೆರೆ ಜಿಲ್ಲೆಗೆ ಬೇಕಾಗಿರುವುದು ಇಡೀ ದಾವಣಗೆರೆ ಜಿಲ್ಲೆಯಲ್ಲಿ ಕಾಟನ್ ಮಿಲ್ಲು ಒಂದು ಕೈಗಾರಿಕೆ ಇದ್ದಂಥ ಪ್ರದೇಶ ನಮ್ಮ ದಾವಣಗೆರೆ ಜಿಲ್ಲೆ. ಇವತ್ತು ಕೈಗಾರಿಕೆಗಳಿಲ್ಲ, ತರಲಿಕ್ಕೆ ನಾವು ಒಂದು ಆಶಾಭಾವನೆ ಇಟ್ಕೊಂಡಿದ್ದೀವಿ ಕರ್ನಾಟಕ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರದ ಮೇಲೆ. ಇಷ್ಟು ಬಿಜೆಪಿ ಸರ್ಕಾರ ರಾಜ್ಯ ಸರ್ಕಾರ ಆಡಳಿತ ಮಾಡಿದ್ರು ಒಂದು ಕೈಗಾರಿಕೆ ತರಲಿಕ್ಕೆ ಆಗ್ಲಿಲ್ಲ. ಯಾಕಪ್ಪ ಅಂದ್ರೆ 3 ಸತಿ ಸಿದ್ದೇಶ್ವರ್ ಗೆದ್ದಿದ್ದಾರೆ, ಕೇಂದ್ರ ಮಿನಿಸ್ಟರ್ ಆಗಿದ್ರು, ಹಾಗೂ ಅವರ ತಂದೆಯವರು ಮಲ್ಲಿಕಾರ್ಜುನ ಅವರು ಅವರು ಸಹ ಹಾಗೆ ಒಂದು 4 ಸತಿ ಗೆದ್ದಂಗೆ ಬಿಜೆಪಿ ಅವರು. ಆದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯ ಸರ್ಕಾರ ಬಂದಿದೆ, ಒಂದು ಆಶಾಭಾವನೆ ಇದೆ. ಆಮೇಲೆ ಅವರು 5 ಗ್ಯಾರಂಟಿಗಳನ್ನ ಜನಪರವಾಗಿ ಕೊಟ್ಟಿದ್ದಾರೆ. ಆಮೇಲೆ ನಮಗೆ ಆರೋಗ್ಯ, ಶಿಕ್ಷಣ ಒಂದು ಏನು ಬೇಕು ಉಚಿತವಾಗಿ ಅದನ್ನ ತರಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಒಂದು ತರುತ್ತಂತ ಒಂದು ಭರವಸೆ ಇದೆ. ಇವತ್ತು ಜನ ನೋಡ್ತಿರೋದು 5 ಗ್ಯಾರಂಟಿ ಪಾಸ್ ಆಗಿದೆ. ಇವತ್ತು ಸರ್ಕಾರ ನಡೆಸಲಿಕ್ಕೆ ಕಷ್ಟ ಆದ್ರೂ ಸಹ ಜನರಿಗೆ ಏನು 5 ಗ್ಯಾರಂಟಿ ಕೊಟ್ಟಿದೆ ಅದನ್ನ ಯೋಜನೆ ಒಂದು ಯಶಸ್ವಿಗೊಳಿಸಿದೆ. ಅದಕ್ಕೋಸ್ಕರ ಜನರು, ರೈತ, ಕಾರ್ಮಿಕರು, ವಿದ್ಯಾರ್ಥಿ, ಯುವಜನರು ಇವತ್ತು ಆಸೆ ಪಡ್ತಿರೋದು ಕಾಂಗ್ರೆಸ್ ಬರ್ಲಿ ಅಂತೇಳಿ. 4 ಸತಿ MP ಆದ್ರೂ ಇವತ್ತು ಅವರ ಪತ್ನಿಯವರು ನಿಲ್ಲಿಸಿದ್ದಾರೆ ಸಿದ್ದೇಶ್.